Very good morning to all, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ರಾಜ್ಯದಲ್ಲಿ ಈ ಒಂದು 156 ಔಷಧಗಳನ್ನು ಬ್ಯಾನ್ ಮಾಡಿದ್ದಾರೆ. ಹೌದು, ನಿಮಗೆ ಗೊತ್ತಿರಬಹುದು, ಕೆಲವೊಂದು ಔಷಧಗಳು ನಮ್ಮ ಆರೋಗ್ಯಕ್ಕೆ ಅಪಾಯಕಾರಿ ಅಂತ ಹೇಳಿ ಸರ್ಕಾರ ಮೊದಲಿನಿಂದನೂ ಅಂತಹ ಔಷಧಗಳನ್ನು ಬ್ಯಾನ್ ಮಾಡ್ತಾ ಬಂದಿದೆ. ಹಾಗೆ ಕೂಡ ಇತ್ತೀಚೆಗೆ 2 ಮಂತ್ಸ್ ಬ್ಯಾಕ್ ಅಂತಲೇ ಹೇಳ್ಬಹುದು, ಅಥವಾ 1 ಮಂತ್ ಬ್ಯಾಕ್ 156 ಔಷಧಗಳನ್ನು ನಮ್ಮ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಹೊರಡಿಸಿದಂಥ ಒಂದು ವಿಷಯದಿಂದ ಇನ್ಫಾರ್ಮೇಷನ್ನ ಪ್ರಕಾರ 156 ಔಷಧಗಳನ್ನು ಬ್ಯಾನ್ ಮಾಡಿದೆಯಂತೆ. ಖಂಡಿತವಾಗ್ಲೂ ಅದು ತುಂಬಾ ಉಪಯುಕ್ತವಾಗಿರುವಂತಹ ವಿಷಯ ಅಂತಲೇ ಹೇಳ್ಬಹುದು. ಈಗ ಏನಕ್ಕೆ ಈ ಒಂದು 156 ಔಷಧಗಳನ್ನು ಏನಕ್ಕೆ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಾರಣ ಯಾಕೆ ಅಂತಂದರೆ, ಈಗ ನಮಗೆ ಜ್ವರ ಬಂತು ಅಂತ, ಅಥವಾ ಶೀತ ಅಲರ್ಜಿ ಆಯಿತು ಅಂತ, ಅಥವಾ ನಮಗೆ ಮೈಕೈ ನೋವು ಬರುತ್ತೆ, ಹಾಗೆ ತಲೆನೋವು ಬರ್ತಾ ಇರುತ್ತೆ, ಹೀಗೆ ನಮಗೆ ಸುಮಾರು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮ ದೇಹದಲ್ಲಿ ಆದಾಗ ನಾವೇನು ಮಾಡ್ತೀವಿ, ಮೆಡಿಕಲ್ಗೆ ಹೋಗಿ ನಮ್ಮ ಡಾಕ್ಟ್ರ ಪ್ರಿಸ್ಕ್ರಿಪ್ಷನ್ಸ್ ಇಲ್ದೇ, ಅವರ ಒಂದು ಸಜೆಷನ್ ಇಲ್ದೇ ಮೆಡಿಕಲಲ್ಲಿ ಹೋಗಿ ನಾವು ಏನು ಮಾಡ್ತೀವಿ, ಟ್ಯಾಬ್ಲೆಟ್ಸ್ನ ತಗೋತೀವಿ. ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತ ಹೇಳೋದಾದರೆ, ಆಗಸ್ಟ್ 12ರಂದು ಕೇಂದ್ರ ಆರೋಗ್ಯ ಸಚಿವಾಲಯ ಹೊರಡಿಸಿದ ಗೆಜೆಟ್ ಅಧಿಸೂಚನೆಯ ಪ್ರಕಾರ ಉನ್ನತ ಫಾರ್ಮಾ ಕಂಪನಿಗಳು ತಯಾರಿಸಿದಂತಹ ನೋವು ನಿವಾರಕ ಔಷಧಿಗಳನ್ನು ಬಳಸುವ ಒಂದು ಯೋಜನೆಯನ್ನು ಸ್ಟಾಪ್ ಮಾಡಿದೆಯಂತೆ. ಈ ಒಂದು ಯೋಜನೆಗಳಲ್ಲಿ ಮೇಯ್ನಾಗಿ ಬರುವಂತಹ ಮಾತ್ರೆಗಳು ಅಂದರೆ ಬ್ಯಾನ್ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳು ಯಾವುದಪ್ಪ ಅಂತ ಹೇಳೋದಾದರೆ, ಅಸೆಕ್ಲೋಫೆನಾಕ್ 50 ಮಿಲಿಗ್ರಾಮ್ ಅಂತ ಬರುತ್ತೆ, ಅದೊಂದು ಟ್ಯಾಬ್ಲೆಟು, ಮತ್ತು ಪ್ಯಾರಾಸಿಟಮಲ್ ಅನ್ನೋ ಒಂದು ಟ್ಯಾಬ್ಲೆಟು, ಹೀಗೆ ಸುಮಾರು ಟ್ಯಾಬ್ಲೆಟ್ಸ್ ಇರ್ತವೆ. ಈ ಒಂದು ಟ್ಯಾಬ್ಲೆಟ್ಸ್ಗಳನ್ನ ನೀವು ಒಂದು ಡಾಕ್ಟ್ರ ಪ್ರಿಸ್ಕ್ರಿಪ್ಷನ್ ಇಲ್ದೇ ತೊಗೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ವಾಮಿಟಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಆವಾಗ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನೆಕ್ಸ್ಟ್ ನಿಮ್ಮ ಹೆಲ್ತ್ ಅಂತೂ ಖಂಡಿತವಾಗ್ಲೂ ಅಪ್ಸೆಟ್ ಆಗೇ ಆಗುತ್ತೆ. ಆ ಒಂದು ಹೆಲ್ತ್ ಅಪ್ಸೆಟ್ನಿಂದ ನಿಮಗೆ ನೆಕ್ಸ್ಟ್ ತುಂಬಾ ಆರೋಗ್ಯದಲ್ಲಿ ಡ್ಯಾಮೇಜಸ್ ಏರುಪೇರು ಆಗೋದಂತೂ ಖಂಡಿತವಾಗ್ಲೂ ಹೌದು. ಹಾಗೆ ಈ ಒಂದು ಟ್ಯಾಬ್ಲೆಟ್ಸ್ಗಳಿಂದ ಮೇಯ್ನ್ಲಿ ಟ್ಯಾಬ್ಲೆಟ್ಸ್ ಅಲ್ಲ, ಪೇಯ್ನ್ ಕಿಲ್ಲರ್ಸ್ ಅಥವಾ ನಮ್ಮ ಒಂದು ಹೆಲ್ತ್ಗೆ ಸೆಟ್ ಆಗದೇ ಇರುವಂತಹ ಟ್ಯಾಬ್ಲೆಟ್ಸ್ಗಳನ್ನ ನಾವು ತಗೊಂಡಿದ್ದೇ ಆದಲ್ಲಿ ಈ ಥರ ಒಂದು ಹೆಲ್ತ್ ಅಪ್ಸೆಟ್ಗಳು, ವಾಮಿಟಿಂಗ್, ಸಮ್ ಇರಿಟೇಷನ್ಸ್ ಆಗೋದಂತೂ ಪಕ್ಕ. 70% ಈ ಒಂದು ಟ್ಯಾಬ್ಲೆಟ್ಸ್ಗಳಲ್ಲಿ ನಮ್ಮ ದೇಹಕ್ಕೆ ಆಗದೇ ಇರುವಂತಹ ಇರಿಟೇಷನ್ಗಳ ಅಂಶಗಳು ತುಂಬಾ ಇರುತ್ತಂತೆ. ಆದ್ದರಿಂದ ದಯವಿಟ್ಟು ನೀವುಗಳು ಯಾರೂ ಕೂಡ ಈ ತರಹದ ಮಾತ್ರೆಗಳನ್ನ ತಗೊಳ್ಳೋದಕ್ಕೆ ಹೋಗಬೇಡಿ.
ಇನ್ನಷ್ಟು ಹೇಳೋದಾದರೆ ಮೆಫೆನಾಮಿಕ್ ಆ್ಯಸಿಡ್ ಅಂತ ಮತ್ತೊಂದು ಪ್ಯಾರಾಸಿಟಮಲ್ ಇಂಜೆಕ್ಷನ್ನು ಕೂಡ ತಗೋಬಾರ್ದು. ಹಾಗೆ ಸೆಟರಿಜೈನ್ ಎಸ್ಚಿವಾ ಅನ್ನೋ ಒಂದು ಮತ್ತು ಫೆನೈಲೆಫ್ರಿನ್ ಅನ್ನೋ ಒಂದು ಮಾತ್ರೆಗಳನ್ನು ಕೂಡ ನೀವು ತಗೋಬಾರ್ದು. ಈ ಒಂದು ಮಾತ್ರೆಗಳು ಮೆಡಿಕಲಲ್ಲಿ ಕೂಡ ಬ್ಯಾನ್ ಆಗಿದೆ. ಎಲ್ಲ ಮೆಡಿಕಲಲ್ಲೂ ಕೂಡ ಈ ತರಹದ ಮಾತ್ರೆಗಳನ್ನು ಕೊಡಬಾರ್ದು ಅಂತ ಹೇಳಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ಸರ್ಕಾರದಿಂದ ಒಂದು ಇನ್ಫಾರ್ಮೇಷನ್ನ ಕೊಡಲಾಗಿದೆ ಮತ್ತು ಬ್ಯಾನ್ ಮಾಡಿದ್ದಾರೆ ಅಂತ ಕೂಡ ನಾವು ಹೇಳಬಹುದು. ಈ ಒಂದು ಬ್ಯಾನಿನ ಮೂಲಕ ಗೆಜೆಟ್ ನೋಟಿಸನ್ನು ನೀಡ್ತಾ ಮೆಡಿಕಲ್ ಶಾಪ್ಗಳು ಮತ್ತು ಈ ಬಗೆಯ ಔಷಧಗಳನ್ನು ಎಲ್ಲೂ ಕೂಡ ಮಾರಾಟ ಮಾಡೋ ಹಾಗಿಲ್ಲ. ಬರೀ ಮೆಡಿಕಲ್ ಶಾಪೇ ಅಂತ ಅಲ್ಲ, ನಮ್ಮ ಒಂದು ಆಸ್ಪತ್ರೆಗಳಲ್ಲೂ ಕೂಡ ಈ ಒಂದು ಟ್ಯಾಬ್ಲೆಟ್ಸ್ಗಳನ್ನ ಕೊಡಬಾರ್ದು ಅಂತ ಹೇಳಿ ಬ್ಯಾನ್ ಮಾಡಿದ್ದಾರೆ. ಅಂದ್ಕೊಳ್ತೀನಿ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ. ಖಂಡಿತವಾಗ್ಲೂ ಎಲ್ಲರ ಆರೋಗ್ಯ ತುಂಬಾ ಮುಖ್ಯ ಆಗಿರುತ್ತೆ. ದಯವಿಟ್ಟು ನಿಮ್ಮ ಆರೋಗ್ಯನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ, ಇರೋ ಒಂದು ಲೈಫ್ನ ಚೆನ್ನಾಗಿ ಲೀಡ್ ಮಾಡಿ ಮತ್ತು stay healthy and happy. Thanks for watching my video. And ಏನಾದರೂ ಮಿಸ್ಟೇಕ್ ಆಗಿದರೆ ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸಮ್ ಮಿಸ್ಟೇಕ್ಸ್ ಯಾವಾಗಲೂ ಆಗುತ್ತೆ ಅಲ್ವಾ? Thanks for watching.